ನೆಹರೂರವರ ಪುಣ್ಯತಿಥಿ, ಅದನ್ನು ಬಹಳ
ಯಾಕೋ
ಗೌರವದಿಂದ,
ಸ್ವಲ್ಪ ರಿಪೋರ್ಟರ್ಸ್ ಲೋಗೋ ಡೌನ್ ಮಾಡ್ತೀರ ಎಲ್ಲರೂ?
ಅಭಿಮಾನದಿಂದ ನೆರವೇರಿಸ್ತಾ ಇದ್ದೀವಿ. ನೆಹರೂರವರು ಸ್ವತಂತ್ರ ಭಾರತದ ಮೊದಲನೇ ಪ್ರಧಾನಿ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಪ್ರಧಾನಿ ಆದರು.
ಅಣ್ಣ, ಸ್ವಲ್ಪ ಲೋಗೋ ಡೌನ್.
ಇವತ್ತು ಆಧುನಿಕ ಭಾರತ ಆಗಿದ್ದರೆ
ಏನು ಏನು ಫೋನ್ ಬಿಡ್ರಿ ಕೈಯಲ್ಲಿ
ಅದರ ನಿರ್ಮಾತೃ ನೆಹರೂರವರು.
ನೋಡೋದು ಬೇಡವಾ ಪಾಯಿಂಟ್ಸು?
ನೆಹರೂರವರು ಈ ದೇಶದ ಬಡತನವನ್ನು ಹೋಗಲಾಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದರು, ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಜೊತೆಗೆ ಅವರು ಮಿಕ್ಸಡ್ ಎಕಾನಮಿ ಮಾಡಲಿಕ್ಕೆ ಈ ದೇಶದಲ್ಲಿ ಮಾಡಿದ್ರು. ಹಾಗಾಗಿ ಆಧುನಿಕ ಭಾರತ ನಿರ್ಮಾಣ ಮಾಡೋದರಲ್ಲಿ ಅವ್ರ ಪಾತ್ರ ದೊಡ್ಡದು.
ಸ್ವಲ್ಪ ಡೌನ್.
ಜೊತೆಗೆ ಅವರು ಹಸಿರು ಕ್ರಾಂತಿಗೆ ಅಡಿಗಲ್ಲನ್ನು ಹಾಕಿದಂಥವ್ರು. ಕೋಆಪ್ರೇಟಿವ್ ಮೂವ್ಮೆಂಟು ಮತ್ತು ವಿಕೇಂದ್ರೀಕರಣ ಇವೆಲ್ಲಕ್ಕೂ ಕೂಡ ಬದ್ಧತೆ ಇದ್ದಂಥ ನೆಹರೂರವರು. ಅವರು ಹದಿನೇಳು ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿ ಹದಿನೇಳು ವರ್ಷದಲ್ಲಿ ಅನೇಕ ಅಣೆಕಟ್ಟೆಗಳನ್ನು, ಅನೇಕ ಕೈಗಾರಿಕೆಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಅವರು ಆ ಪಬ್ಲಿಕ್ ಸೆಕ್ಟರ್ಸ್ public ಸೆಕ್ಟರ್ನಲ್ಲಿ ಅನೇಕ ಕೈಗಾರಿಕೆಗಳನ್ನು ಮಾಡಿದರು, ಅನೇಕ ಅಣೆಕಟ್ಟೆಗಳನ್ನು ಕಟ್ಟಿದ್ರು.
Public public sectors.
ಸೊ ಹಾಗಾಗಿ ಇವತ್ತು ದೇಶ ಆರ್ಥಿಕವಾಗಿ ಸಬಲತೆಯನ್ನು ಕೊಂಡು ಕಂಡಿದ್ದರೆ ಮತ್ತು ಆಹಾರದ ಸ್ವಾವಲಂಬನೆಯನ್ನು ಕಂಡಿದ್ದರೆ ಅವ್ರು ಹಾಕಿದಂಥ ಅಡಿಪಾಯ ಕಾರಣ ಅಂತಕ್ಕಂಥದ್ದನ್ನು ಇವತ್ತು ನಾವು ಸ್ಮರಿಸ್ಕೋಬೇಕಾಗ್ತದೆ. ಸೊ ಅವರನ್ನು ಗೌರವದಿಂದ ನೆನೀತಕ್ಕಂಥ ಕೆಲಸವನ್ನು ಪ್ರತಿಯೊಬ್ಬ ಭಾರತೀಯರು ಕೂಡ ಮಾಡಬೇಕು ಅಂತೇಳಿ ನಾನು ಇಚ್ಛೆ ಪಡ್ತೇನೆ. ಯಾಕಂದರೆ ಅವರು ಈ ಆಧುನಿಕ ಭಾರತದ ಅಡಿಪಾಯ ಹಾಕದೇ ಹೋಗಿದರೆ ಇಂಥ ಭಾರತವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಎಕಾನಮಿ ಇಡೀ ಜಗತ್ತಿನಲ್ಲೇ ಐದನೇ ಸ್ಥಾನದಲ್ಲಿದ್ದೀವಿ ನಾವು ಅಂತಂದರೆ ಅದಕ್ಕೆ ಕಾರಣ ನೆಹರು.